ತುರ್ತು ಸಂದರ್ಭದಲ್ಲಿ ಪರಿಣಾಮಕಾರಿಯಾಗಿ ನಾಗರಿಕರ ರಕ್ಷಣೆ ಮಾಡುವ ಕುರಿತಂತೆ ಆಪರೇಷನ್ ಅಭ್ಯಾಸ್ ಅಣಕು ಕಾರ್ಯಾಚರಣೆ ಅಂಗವಾಗಿ ಜಿಲ್ಲೆಯಲ್ಲಿ ಮೇ ಹನ್ನೆರಡರಂದು ಐದು ರೀತಿಯ ಅಣಕು ಕಾರ್ಯಾಚರಣೆಯನ್ನು ಜಿಲ್ಲೆಯ ವಿವಿಧ ಪ್ರದೇಶಗಳಲ್ಲಿ ಮಾಡಲಾಗುವುದು. ಇದು ಅಣಕು ಕಾರ್ಯಾಚರಣೆ ಮಾತ್ರವಾಗಿದ್ದು ಜನತೆ ಆತಂಕ ಪಡುವ ಅಗತ್ಯವಿಲ್ಲ ಎಂದು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯ ಹೇಳಿದರು.
ಗುರುವಾರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಆಯೋಜಿಸಲಾದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಅಣಕು ಕಾರ್ಯಾಚರಣೆ ಸಂದರ್ಭದಲ್ಲಿ ಜಿಲ್ಲೆಯ ಜನತೆ ಯಾವುದೇ ರೀತಿಯ ಗಾಬರಿ, ಆತಂಕಕ್ಕೆ ಒಳಗಾಗದೆ ಸರ್ಕಾರ ನೀಡುವ ಆದೇಶವನ್ನು ಪಾಲಿಸಿಕೊಂಡು ಜಿಲ್ಲಾಡಳಿತದೊಂದಿಗೆ ಸಹಕಾರ ನೀಡಬೇಕು. ಜಿಲ್ಲೆಯು ಅತ್ಯಂತ ಉದ್ದವಾದ ಕರಾವಳಿ ತೀರವನ್ನು ಹೊಂದಿರುವುದು ಮಾತ್ರವಲ್ಲದೆ ಅನೇಕ ಸೂಕ್ಷ್ಮ ಪ್ರದೇಶಗಳನ್ನು ಒಳಗೊಂಡಿರುವುದರಿಂದ ಈ ಪ್ರದೇಶದಲ್ಲಿ ತುರ್ತು ಸಂದರ್ಭದಲ್ಲಿ ನಾಗರಿಕರ ರಕ್ಷಣೆ ಮಾಡುವ ಕುರಿತಂತೆ ಬೆಂಕಿ ಅವಘಡ, ಜನರನ್ನು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸುವಿಕೆ, ಕಟ್ಟಡ ಕುಸಿತ, ಬ್ಲಾಕ್ಔಟ್ ಚಟುವಟಿಕೆಗಳ ಅಣುಕು ಕಾರ್ಯಾಚರಣೆ ಮಾಡಲಾಗುತ್ತದೆ ಎಂದರು. ಮೇ ಹನ್ನೆರಡರಂದು ಮಧ್ಯಾಹ್ನ ನಾಲ್ಕು ಗಂಟೆಗೆ ಬಿಣಗಾದ ಗ್ರಾಸಿಮ್ ಇಂಡಸ್ಟ್ರಿಯಲ್ಲಿ ಕಟ್ಟಡ ಕುಸಿತ ಸಂಭವಿಸಿದಾಗ ಯಾವ ರೀತಿ ಜನರನ್ನ ರಕ್ಷಣೆ ಮಾಡಿ ಅವರನ್ನು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಹಾಗೂ ಗಾಯಗೊಂಡವರಿಗೆ ಆಸ್ಪತ್ರೆಗೆ ಸ್ಥಳಾಂತರಿಸುವ ಕುರಿತಂತೆ ಎನ್ಡಿಆರ್ಎಫ್, ಅಗ್ನಿಶಾಮಕ ದಳ, ಗ್ರಾಸಿಮ್ ಟೀಮ್, ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆಯೊಂದಿಗೆ ಅಣುಕು ಕಾರ್ಯಾಚರಣೆ ಮಾಡಲಾಗುವುದು. ಹಾಗೂ ನೌಕಾನೆಲೆ ಬಳಿಯ ಅಮದಳ್ಳಿ ಸಿವಿಲ್ ಕಾಲೋನಿಯಲ್ಲಿ ಸಂಜೆ ಐದು ಗಂಟೆಗೆ ಅಗ್ನಿಶಾಮಕ ದಳದ ನೇತೃತ್ವದಲ್ಲಿ ಬೆಂಕಿ ಅವಘಡ ಸಂಭವಿಸಿದಾಗ ಜನರನ್ನು ರಕ್ಷಿಸಿ ಸುರಕ್ಷಿತವಾಗಿ ಆಸ್ಪತ್ರೆಗೆ ಸೇರಿಸುವ ಕುರಿತಂತೆ ಅಣುಕು ಕಾರ್ಯಾಚರಣೆ ಮಾಡಲಾಗುವುದು. ಮಧ್ಯಾಹ್ನ ನಾಲ್ಕು ಗಂಟೆಗೆ ಕೈಗಾ ಅಣು ವಿದ್ಯುತ್ ಸ್ಥಾವರದ ಒಳಗಡೆ ಅಗ್ನಿ ಅವಘಡ ಸಂಭವಿಸಿದಾಗ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತಂತೆ ಹಾಗೂ ಅಣೆಕಟ್ಟು ಒಡೆದು ಅನಾಹುತ ಸಂಭವಿಸಿದಾಗ ಜನರನ್ನು ರಕ್ಷಣೆ ಮಾಡಿ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸುವ ಕುರಿತಂತೆ ಸಂಜೆ ಆರು ಗಂಟೆಗೆ ಅಣುಕು ಕಾರ್ಯಾಚರಣೆ ಮಾಡಲಾಗುವುದು. ಈ ಸಂಬಂಧ ನದಿ ಪಾತ್ರದ ಅರಟುಗಾ ಗ್ರಾಮವನ್ನ ಆಯ್ಕೆ ಮಾಡಲಾಗಿದ್ದು, ಅಲ್ಲಿಯ ಜನರನ್ನು ಸಿದ್ದರ ಗ್ರಾಮದ ಬಿಸಿಎಂ ಹಾಸ್ಟೆಲ್ಗೆ ಸ್ಥಳಾಂತರಿಸುವ ಕುರಿತಂತೆ ಅಣುಕು ಕಾರ್ಯಾಚರಣೆ ನಡೆಯಲಿದೆ ಎಂದರು. ಸಂಜೆ ಆರು ಗಂಟೆಗೆ ರವೀಂದ್ರನಾಥ ಟ್ಯಾಗೋರ್ ಬೀಚ್ನಲ್ಲಿ ಬಾಂಬ್ ದಾಳಿಯಾದ ಸಂದರ್ಭದಲ್ಲಿ ಜನರನ್ನು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸುವಿಕೆ ಕುರಿತು ಅಣುಕು ಕಾರ್ಯಾಚರಣೆಯನ್ನು ಹಾಗೂ ರಾತ್ರಿ ಏಳು ಮೂವತ್ತರಿಂದ ಎಂಟು ಗಂಟೆಯ ಅವಧಿಯಲ್ಲಿ ಕಾರವಾರ ನಗರಸಭಾ ವ್ಯಾಪ್ತಿಯಲ್ಲಿ ಮತ್ತು ಕೈಗಾ ಟೌನ್ಶಿಪ್ನಲ್ಲಿ ಬ್ಲಾಕ್ಔಟ್ ಕಾರ್ ಅಣುಕು ಕಾರ್ಯಾಚರಣೆ ನಡೆಸಲಾಗುವುದು. ಈ ಸಂದರ್ಭದಲ್ಲಿ ನಾಗರಿಕರು ಸ್ವಯಂ ಪ್ರೇರಣೆಯಾಗಿ ತಮ್ಮ ಮನೆಯ ಲೈಟ್ಗಳನ್ನು ಆಫ್ ಮಾಡಿ ಸುರಕ್ಷಿತವಾಗಿ ಮನೆಯೊಳಗೆ ಇರಬೇಕು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ವಾಹನಗಳ ಚಾಲನೆ ಮಾಡುತ್ತಿದ್ದ ಸಂದರ್ಭಗಳಲ್ಲಿ ವಾಹನ ನಿಲ್ಲಿಸಿ ಸುರಕ್ಷಿತ ಕಟ್ಟಡದ ಒಳಗೆ ಹೋಗಿ ರಕ್ಷಣೆ ಪಡೆಯುವ ಕುರಿತಂತೆ ಅಣುಕು ಕಾರ್ಯಾಚರಣೆ ನಡೆಸಲಾಗುವುದು ಎಂದರು.
ಇದೆ ಎರಡು ಕಡೆ ನಮಗೆ ಡ್ಯಾಮ್ಸ್ ಇದೆ, ಮೇಜರ್ ಡ್ಯಾಮ್ಸ್ ಇನ್ಸ್ಟಾಲೇಷನ್ಸ್ ಇದೆ. ಈಗ ಏನಾದರೂ ಅಟ್ಯಾಕ್ ಆಗಿದೆ, ನಮಗೆ ಡ್ಯಾಮ್ ಫ್ಲಡ್ಡಿಂಗ್ ಆಗುವ ಸಾಧ್ಯತೆ ಇದೆ. ಸೊ ಅದಕ್ಕಾಗಿ ಅಲ್ಲೂ ಕೂಡ ಒಂದು ಮಾಕ್ ಡ್ರಿಲ್ ಮಾಡೋಣ. ನಮ್ಮ ಡೌನ್ ಸ್ಟ್ರೀಮ್ ಅಲ್ಲಿ ಇರುವ ವಿಲೇಜಸ್, ಒಂದು ವಿಲೇಜ್ ಸೆಲೆಕ್ಟ್ ಸೆಲೆಕ್ಟ್ ಮಾಡಿದ್ದೀವಿ, ಹರಟುಗ ಅಂತ. ಆ, ಅಲ್ಲಿ close to two hundred to three hundred population ಇದೆ. ಅಲ್ಲಿಂದ ರೆಸ್ಕ್ಯೂ ಮಾಡಿ ಸೇಫರ್ ಲೊಕೇಶನ್ ಸಿದ್ದಾರ್ ಅಂತ ಒಂದು ಸ್ಕೂಲಲ್ಲಿ, ಸಿದ್ದಾರಲ್ಲಿ ಒಂದು ಶಾಲೆಯಲ್ಲಿ ಹೋಗಿ ನಾವು ಸೇರಿಸ್ತೀವಿ. ಇದು will be ಬರೀ ಇವ್ಯಾಕ್ಯುಯೇಷನ್ ಆಪರೇಷನ್. ಇದು ಟ್ವೆಲ್ತ್ ಫೈವ್ ಓ ಕ್ಲಾಕ್ಗೆ ಆಗುತ್ತೆ.
ಫೈನಲಿ ನಮಗೆ ಬ್ಲ್ಯಾಕ್ಔಟ್ ಮಾಡಬೇಕು ಅಂತ ಡೈರೆಕ್ಷನ್ಸ್ ಬಂದಿದೆ. ಅಂದ್ರೆ ಸೈರನ್ ಪ್ಲೇ ಆಗುತ್ತೆ. ಎನಿ ಪಾಸಿಬಲ್ ಅಟ್ಯಾಕ್ ಬಂದಾಗ ಸೈರನ್ ಪ್ಲೇ ಆಗುತ್ತೆ. ನಾವು ಎಲ್ಲರೂ ನಮ್ಮ ಮನೆಯಲ್ಲಿ ಲೈಟ್ ಸ್ವಿಚ್ ಆಫ್ ಮಾಡಬೇಕು, ವಿಂಡೋ ಕರ್ಟನ್ಸ್ ಎಲ್ಲ ಕ್ಲೋಸ್ ಮಾಡಬೇಕು, ನಾವು ಸೇಫ್ ಆಗಿ ಹೋಗಿ ನಿಂತ್ಕೋಬೇಕು. ನಾವು ಸಪೋಸ್ ಹೊರಗಡೆ ಇದ್ರೆ, ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಇದ್ರೆ, ನಮ್ಮ ಗಾಡಿ ಎಲ್ಲ ಆಫ್ ಮಾಡಿಕೊಂಡು ಸೇಫರ್ ಲೊಕೇಶನ್ ಒಳಗಡೆ, ಬಿಲ್ಡಿಂಗ್ ಒಳಗಡೆ ಹೋಗಿ ಸೇರಬೇಕು. ಇದು ಒಂದು ನಾವು ಸನ್ಸೆಟ್ ಆದ್ಮೇಲೆ, ಅಂದ್ರೆ around seven thirty to eight o'clock plan ಮಾಡ್ತೀವಿ. ಇದು ಎರಡು ಲೊಕೇಶನ್ ಅಲ್ಲಿ ಮಾಡ್ತಾ ಇದ್ವಿ. ಒಂದು ನಮ್ಮ ಸಿ ಎಂ ಸಿ ಟೌನ್ ಅಲ್ಲಿ, ಕಾರವಾರ ಟೌನ್ ಅಲ್ಲಿ ಮಾಡ್ತಾ ಇದ್ವಿ. Second will be Kaiga township ಅಲ್ಲಿ ಮಾಡ್ತಾ ಇದ್ವಿ. ಎರಡು ಕಡೆ ಕೂಡ ಪಬ್ಲಿಕ್ ಇರೋದ್ರಿಂದ ಅವ್ರ ಕಡೆಯಿಂದನೇ ವಾಲಂಟಿಯರ್ ಆಗಿ ಜನ ಅವರು ಮನೆಯಲ್ಲಿರುವ ಲೈಟ್ಸ್ ಅನ್ನು ಸ್ವಿಚ್ ಆಫ್ ಮಾಡಿ ಸೇಫ್ ಆಗಿ ಇರಬೇಕು. ಇದು ಪ್ರಾಕ್ಟಿಕಲ್ ಆಗಿ ಟೆಸ್ಟ್ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಈ ಟೂ ಲೊಕೇಶನ್ಸ್ ಅಲ್ಲಿ ಆ, ನಾವು ಬ್ಲ್ಯಾಕ್ಔಟ್ ಆಪರೇಷನ್ ಅನ್ನು ಮಾಡ್ತೀವಿ. ಸೊ ಟೋಟಲ್ ಸಿಕ್ಸ್ ಆಕ್ಟಿವಿಟೀಸ್ ಅನ್ನು ನಾವು ಎಂಟೈರ್ಲಿ ಮಾಡ್ತಾ ಇದ್ದೀವಿ. ಕಾಲೋನಿ, ನೇವಲ್ ಬೇಸ್ ಅಲ್ಲಿರುವ ಅಮ್ದಲ್ಲಿ ಸಿವಿಲಿಯನ್ ಕಾಲೋನಿನಲ್ಲಿ ಒಂದು ಫೈರ್ ಎಕ್ಸರ್ಸೈಸ್, ಅಂದ್ರೆ ಅಟ್ಯಾಕ್ ಆಯಿತು, ಫೈರ್ ಆಯಿತು, ಫೈರ್ ರೆಸ್ಕ್ಯೂ ಆಪರೇಷನ್ ಮಾಡ್ತೀವಿ. ಇದಕ್ಕೆ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಅವರು ಎಂಟೈರ್ ಕೋಆರ್ಡಿನೇಷನ್ ಅನ್ನು ಕೂಡ ಮಾಡ್ತಾರೆ. ಆ, ಇಲ್ಲಿ ಕೂಡ ಸಿಮ್ಯುಲೇಷನ್ಗೆ ಒಂದು ನಲ್ವತ್ತು ಜನ ವಾಲಂಟಿಯರ್ಸ್ ಹಾಕೊಂಡು ಆ, ಅವ್ರಿಗೆ ಅಫೆಕ್ಟ್ ಆಗಿರೋ ತರ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಟೆಂಡರ್ಸ್ ಬರುತ್ತದೆ, ವಾಟರ್ ಫೆಸಿಲಿಟೀಸ್, ಡಾಕ್ಟರ್ಸ್ ಎಲ್ಲ ಅರೇಂಜ್ ಮಾಡಿ ಹಾಸ್ಪಿಟಲ್ ಅಲ್ಲಿ ಸೇರಿಸುವ ವ್ಯವಸ್ಥೆಯನ್ನು ಮಾಡ್ತೀವಿ. ಅಲ್ಲೇ I N S Patanjali ಇದೆ, ಸೇಮ್ ಹಾಸ್ಪಿಟಲ್ ಯೂಸ್ ಮಾಡ್ತೀವಿ. ಮತ್ತೆ ಒಂದು ಟೆಂಪ್ರರಿ ಹಾಸ್ಪಿಟಲ್ ಸೆಟಪ್ ಮಾಡಬೇಕು. ಏನಾದರೂ ಇಶ್ಯೂ ಆಗಿದ್ರೆ, ನಮ್ಮ ಹಾಸ್ಪಿಟಲ್ಸ್ ಫುಲ್ ಆಗಿದ್ರೆ ನಾವು ಒಂದು ಟೆಂಪ್ರರಿ ಹಾಸ್ಪಿಟಲ್ ಅರೇಂಜ್ ಮಾಡಬೇಕಾಗುತ್ತೆ in real life situation. So ಅದು ಒಂದು ಮಾಕ್ ಡ್ರಿಲ್ಗೋಸ್ಕರ ಬೈತ್ಕೋಲ್ ಅಲ್ಲಿ ಲಾಸ್ಟ್ ಟೈಮ್ ಬೇರೆ ಇವೆಂಟ್ ಆದಾಗ ನಾವು ಒಂದು ಟೆಂಪ್ರರಿ ಹಾಸ್ಪಿಟಲ್ ಸೆಟಪ್ ಮಾಡಿದ್ದೀವಿ. ಸಿಮಿಲರ್ಲಿ ಬೈತ್ಕೋಲ್ ಅಲ್ಲಿ ಒಂದು ಟೆಂಪ್ರರಿ ಹಾಸ್ಪಿಟಲ್ ಸೆಟಪ್ ಅನ್ನು ಕೂಡ ಮಾಡ್ತೀವಿ. ಇದರಲ್ಲೂ ಕೂಡ ಎಲ್ಲ departments including N C C, N S S, ನಮ್ಮ ಫೈರ್ ಅವರು, ಪೊಲೀಸ್, ರೆವೆನ್ಯೂ, ಸಿವಿಲ್ ಡಿಫೆನ್ಸ್ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಸೆಕೆಂಡ್ will be ಅಮ್ದಲ್ಲಿ ಸಿವಿಲಿಯನ್ ಕಾಲೋನಿನಲ್ಲಿ ಒಂದು ಫೈರ್ ಬ್ರೇಕ್ಔಟ್ ಎಕ್ಸಸೈಸ್ ಅನ್ನು ಮಾಡ್ತೀವಿ. This will be five o'clock twelfth twelve Monday five ಓ ಕ್ಲಾಕ್ಗೆ ಈ ಒಂದು ಎಕ್ಸಸೈಸ್ ಅನ್ನು ಮಾಡ್ತೀವಿ. ಮೂರನೇದು ನಮ್ಮ ಆ, ಕೈಗಾ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಒಳಗಡೆ ಫೈರ್ ರೆಸ್ಕ್ಯೂ ಆಪರೇಷನ್ ಅನ್ನು ಅವರು ಇಂಟರ್ನಲ್ಲಿ ಮಾಡ್ತಾರೆ. ಕೈಗಾ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅವರೇ ಇಂಟರ್ನಲ್ಲಿ ಮಾಕ್ ಡ್ರಿಲ್ ಅನ್ನು ಮಾಡ್ತಾರೆ with help of fire departments. ನಮ್ದು ಕೋಆರ್ಡಿನೇಷನ್ ಒಳಗಡೆ ಹೋಗ್ತೀವಿ, ಬಟ್ ಎಂಟೈರ್ ಆಪರೇಷನ್ಸ್ ಅವ್ರ ಕಡೆಯಿಂದ ಆಗುತ್ತೆ. ಅಲ್ಲಿ ಒಳಗಡೆನೆ ಹಾಸ್ಪಿಟಲ್ ಸೆಟಪ್ ಇದೆ, ಎಂಟೈರ್ ಆಪರೇಷನ್ಸ್ ಅಲ್ಲೇ ಆಗುತ್ತೆ. ಆಮ್, ನಮ್ಮ rescue teams, revenue team, police ಅವರು ಅವ್ರ ಜೊತೆಗೆ ಕೋಆರ್ಡಿನೇಟ್ ಮಾಡ್ತಾರೆ. ಇದು ಕೈಗಾನಲ್ಲಿ ಫೋರ್ ಓ ಕ್ಲಾಕ್ ಪ್ಯಾರಲಲ್ಲಿ ಆಗುತ್ತೆ. ಟ್ವೆಲ್ತ್ ಫೋರ್ ಓ ಕ್ಲಾಕ್ ಕೈಗಾನಲ್ಲಿ ಪ್ಯಾರಲಲ್ಲಿ ಆಗುತ್ತೆ. ನೆಕ್ಸ್ಟ್ ನಮ್ಮ ಲಾಂಗ್ ಕೋಸ್ಟ್ ಲೈನ್ ಇರೋದ್ರಿಂದ, ಬೀಚ್ ಇರೋದ್ರಿಂದ ಆ, ಒಂದು ಬೀಚ್ ಇವ್ಯಾಕ್ಯುಯೇಷನ್ ಅನ್ನು ಪ್ಲಾನ್ ಮಾಡ್ತಾ ಇದ್ದೀವಿ. ನಮ್ಮ ರವೀಂದ್ರನಾಥ್ ಠಾಗೂರ್ ಬೀಚ್ ಅಲ್ಲೇ ಆಗುತ್ತೆ. ಬೀಚ್ ಅಲ್ಲಿ ಅಸೆಂಬಲ್ ಆಗಿರುವ ಸಾರ್ವಜನಿಕರಿಗೆ ಸೇಫ್ ಲೊಕೇಶನ್ಗೆ ಕರ್ಕೊಂಡು ಹೋಗೋದು. ಅಂದ್ರೆ we will cross the road and allow them to ಇಲ್ಲಿ ಡಿ ಸಿ ಆಫೀಸ್ ಅಕ್ಕಪಕ್ಕ ಕರ್ಕೊಂಡು ಬಂದು ಬಿಡ್ತೀವಿ. ಆ, ಅಲ್ಲೂ ಕೂಡ ಸೈರನ್ ಪ್ಲೇ ಆಗುತ್ತೆ. ಸೈರನ್ ಪ್ಲೇ ಆದ ತಕ್ಷಣ ಶೆಲ್ಲಿಂಗ್ ಆಗಿದೆ ಅಂತ ಅನ್ಕೊಂಡು ಅವ್ರಿಗೆ ಸೇಫ್ ಆಗಿ ಪ್ರೊಟೆಕ್ಟ್ ಹೆಂಗೆ ಮಾಡುವುದಂತ ತಿಳುವಳಿಕೆ ಕೊಟ್ಟು ಅವ್ರಿಗೆ ಅಲ್ಲಿಂದ ರೆಸ್ಕ್ಯೂ ಮಾಡಿ ಕ್ರಾಸ್ ಓವರ್, ಅಂದ್ರೆ ರೋಡ್ ಕ್ರಾಸ್ ಓವರ್ ಮಾಡಿ ಬಿಡಬೇಕು. This will be one operation. ಇದರಲ್ಲಿ ನಮ್ಮ ಕೋಸ್ಟಲ್ ಸೆಕ್ಯೂರಿಟಿ ಪೊಲೀಸ್, ನಮ್ಮ ಪೊಲೀಸ್ ವತಿಯಿಂದ ಮೇನ್ಲಿ ಇನ್ಚಾರ್ಜ್ ತಗೊಂಡು ಎಂಟೈರ್ ಥಿಂಗ್ ಮಾಡ್ತಾರೆ. ನಮ್ಮ ಟೂರಿಸಂ ಇಲಾಖೆಯವರು ಕೂಡ ಇನ್ವಾಲ್ವ್ ಮಾಡಿಕೊಂಡು ಈ ಒಂದು ಆಕ್ಟಿವಿಟಿ ಮಾಡ್ತೀವಿ. This will be six o'clock, twelfth six ಓ ಕ್ಲಾಕ್ಗೆ ಈ ಒಂದು ಆಕ್ಟಿವಿಟಿಯನ್ನು ನಾವು ಮಾಡ್ತೀವಿ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್, ಅಪರ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ, ಉಪ ಉಪವಿಭಾಗಾಧಿಕಾರಿ ಕನಿಷ್ಕಾ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಕೃಷ್ಣಮೂರ್ತಿ, ಜಗದೀಶ್, ನೌಕಾನೆಲೆಯ ಅಧಿಕಾರಿಗಳು ಹಾಗೂ ಜಿಲ್ಲಾ ಮಟ್ಟದ ವಿವಿಧ ಅಧಿಕಾರಿಗಳು ಇದ್ದರು. Canara plus news, Karwar.